ಸಮೋಶರಣದ ರಚನೆ ಆಯಿತು. ಕೇವಲ ಜ್ಞಾನ ಆದ ನಂತರ ಯಾರಿಗಾಗಿ ಆಯಿತು? ಸಮೋಶರಣದ ರಚನೆ ಭವ್ಯ ಜೀವಿಗಳಿಗಾಗಿ ಆಯಿತು, ನಿಮಗಾಗಿ ಆಯಿತು. ನಿಮ್ಮನ್ನು ಸ್ವಾಗತಿಸಿದರು, ಒಳಗೆ ಕರೆದರು, ಭಗವಂತರ ಉಪದೇಶ ಕೇಳಿ ಅಂತಂದ್ರು, ಕೂರಿಸಿದ್ರು, ಭಕ್ತಿ ಪೂಜೆಯನ್ನು ಮಾಡಿದರು. ನಿಮಗೂ ಭಕ್ತಿ ಉಕ್ಕಿ ಬರುವಂತೆ ದಾರಿಯನ್ನು ತೋರಿಸಿಕೊಟ್ರು. ಆದರೆ ಅವರೇನಂದ್ರು, ನೀವು ಭಕ್ತಿ ಮಾರ್ಗದಿಂದ ನಡಿಬೇಡ್ರಿ, ನೀವು ಸಂಯಮ ಮಾರ್ಗದಿಂದ ನಡೀರಿ, ಅದು ನಿಮ್ಮ ಮುಖ್ಯ ಗುರಿ ಇದೆ, ನಿಮ್ಮ ಮುಖ್ಯ ಸಾಧನೆ ಅದಿದೆ ಅಂತ ತೋರಿಸಿಕೊಟ್ರು. ನಾವು ಪೂಜೆಯನ್ನು ಮಾಡೋದು ದೇವತೆಗಳ ಅನುಕರಣೆ ಮಾಡಿಕೊಂಡು, ಅದರಲ್ಲಿಂದ ಸ್ವಲ್ಪ ಭಾಗವನ್ನೇ ಮಾತ್ರ ಸ್ವೀಕಾರ ಮಾಡಿದ್ದೇವೆ. ದೇವತೆಗಳು ಪೂಜೆಯನ್ನು ಮಾಡುವಾಗ ಅವರು ಎಂಥೆಂಥ ವಸ್ತುಗಳನ್ನು ಉಪಯೋಗ ಮಾಡ್ತಾರೆ ಅಂತಂದ್ರೆ ಅವೆಲ್ಲವೂ ಕೂಡ ಕಲ್ಪವೃಕ್ಷದಿಂದ ಹ್ಮ್ ಪ್ರಾಪ್ತ ಮಾಡಿಕೊಂಡಿರ್ತಕ್ಕಂಥ ವಸ್ತುಗಳು. ಆ ವಸ್ತುಗಳಲ್ಲಿ ಜೀವಹಿಂಸೆ ಇಲ್ಲ. ನಾವು ಯಾವ ವಸ್ತುಗಳನ್ನು ಬಳಸಿಕೊಳ್ತೇವೆ, ಪ್ರತಿಯೊಂದರಲ್ಲಿ ಜೀವಹಿಂಸೆ ಇದೆ. ಅದರಲ್ಲಿ ಅನಾವಶ್ಯಕ ಹಿಂಸೆಯಿಂದ ನಿವೃತ್ತನಾಗಿ ಮನುಷ್ಯ ಅವಶ್ಯಕ ಹಿಂಸೆಯನ್ನ ತಡೆಗಟ್ಟಲಿಕ್ಕೆ ಆಗದಿದ್ದರೂ ಯಾವ ಪೂಜೆಯನ್ನು ಮಾಡ್ತಾನಲ್ಲ, ಆ ಪೂಜೆ ವಿವೇಕವಾದ ಪೂಜೆ ಅನ್ನೋದನ್ನ ಪೂರ್ವಾಚಾರ್ಯರು ಹೇಳಿದ್ದಾರೆ. ಒಂದನೇ ಶತಮಾನದಲ್ಲಿ ಬರೆದಿರತಕ್ಕಂತಹ ಗ್ರಂಥಗಳನ್ನು ಅವಲೋಕಿಸಿದಾಗ ನಮಗೆ ತಿಳಿದು ಬರ್ತದೆ ಏನಂತಂದ್ರೆ, ಆ ಕಾಲದ ಆಚಾರ್ಯರು ಆ ಕಾಲದ ಆಚಾರ್ಯರು ಪೂಜೆಯನ್ನು ಬರೆಯಲಿಲ್ಲ. ಶ್ರಾವಕರಿಗೆ ಎಂಥ ಎಂಥ ದ್ರವ್ಯಗಳನ್ನು ಬಳಸಿಕೊಂಡು ಭಗವಂತರ ಪೂಜೆಯನ್ನು ಮಾಡಬೇಕು ಅನ್ನತಕ್ಕಂಥದ್ದನ್ನು ಯಾರು ಒಬ್ಬರೂ ಬರೀಲಿಲ್ಲ. ಯಾವ ಶತಮಾನದವರು? ಒಂದನೇ ಶತಮಾನದವರು. ಒಂದನೆಯ ಶತಮಾನದಿಂದ ಹಿಡಿದುಕೊಂಡು ಐದನೇ ಶತಮಾನದವರೆಗಿನ ಆಚಾರ್ಯರು ಎಲ್ಲೂ ಕೂಡ ಈ ಉಲ್ಲೇಖವನ್ನು ಮಾಡಿಲ್ಲ, ಇಂಥ ವಸ್ತುಗಳನ್ನೇ ಬಳಸಿಕೊಂಡು ಶ್ರಾವಕರು ಪೂಜೆ ಮಾಡಬೇಕು ಅನ್ನತಕ್ಕಂಥದ್ದನ್ನು. ಇದು ನಾವು ಅನುಕರಣೆ ಮಾಡಿಕೊಂಡಿದ್ದೇವೆ, ನಂತರ ಕಾಲದಲ್ಲಿ ಮಾಡಿಕೊಂಡಿದ್ದೇವೆ. ಯಾವ ತರ ಮಾಡಿಕೊಂಡಿದ್ದೇವೆ ಅಂತಂದ್ರೆ, ದೇವತೆಗಳ ಆ ಎಂಟು ದ್ರವ್ಯಗಳನ್ನ ಸ್ಮರಣೆಗೆ ತಂದುಕೊಂಡು ಅವೇ ಎಂಟು ದ್ರವ್ಯಗಳು ನಮ್ಮ ದ್ರವ್ಯಗಳು ಆಗಬೇಕು ಅಂತ ಹೇಳಿ ಆ ದ್ರವ್ಯಗಳನ್ನ ಫಾಲೋ ಮಾಡಿದ್ದೇವೆ.
ಒಂದನೇ ಶತಮಾನದಲ್ಲಿ ಬರೆದಿರ್ತಕ್ಕಂತಹ ಗ್ರಂಥಗಳಲ್ಲಿ ಇಷ್ಟೇ ಬರೆದಿದ್ದಾರೆ, ದೇವತೆಗಳು ಪೂಜೆಯನ್ನ ಮಾಡಬೇಕು ಅಂತಂದ್ರೆ ಯಾವ ದ್ರವ್ಯಗಳನ್ನ ಬಳಸಿಕೊಂಡರು ಇದನ್ನು ಬರೆದಿದ್ದಾರೆ. ಆ ದ್ರವ್ಯಗಳನ್ನು ಅವಲಂಬಿಸಿ ಕಾಲಾಂತರದಲ್ಲಿ ಮನುಷ್ಯರು ವಿವೇಕದಿಂದ ಪೂಜಾ ಪದ್ಧತಿಯನ್ನ ಪೂಜಾ ಪದ್ಧತಿಯ ದಾರಿಯನ್ನ ಸ್ವೀಕಾರ ಮಾಡಿಕೊಂಡು ಅವರಲ್ಲಿಂದ ಸ್ವಲ್ಪ ಭಕ್ತಿಯಿಂದ ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡಿದರು. ಯಾವ ಶ್ರಾವಕರು ಯಾರಿಗೆ ನಾಲ್ಕನೇ ಗುಣಸ್ಥಾನದಿಂದ ಮುಂದುವರಿಯಲಿಕ್ಕೆ ಸಾಧ್ಯ ಇಲ್ಲ ಅವರಿಗೆ ಪೂಜೆಯೇ ಮುಖ್ಯ. ಯಾರಿಗೆ ನಾಲ್ಕನೇ ಗುಣಸ್ಥಾನದಿಂದ ಮುಂದುವರಿಯಲಿಕ್ಕೆ ಸಾಧ್ಯ ಇದೆ ಅವರಿಗೆ ಭಾವಪೂಜೆ ಇದೆ, ದ್ರವ್ಯ ಪೂಜೆ ಇಲ್ಲ. ದ್ರವ್ಯ ಪೂಜೆ ನಾಲ್ಕನೇ ಗುಣಸ್ಥಾನದ ಶ್ರಾವಕರಿಗೆ, ಐದನೇ ಗುಣಸ್ಥಾನದ ಶ್ರಾವಕರಿಗೆ ಮಾತ್ರ ಇದೆ. ಐದನೇ ಗುಣಸ್ಥಾನದವರು, ಎರಡೇ ಗುಣಸ್ಥಾನದವರು. ದೇವತೆಗಳಿಗೆ ದ್ರವ್ಯ ಪೂಜೆ, ದೇವತೆಗಳು ದ್ರವ್ಯ ಪೂಜೆಯನ್ನು ಮಾಡ್ತಾರೆ. ನಾಲ್ಕನೇ ಐದನೇ ಗುಣಸ್ಥಾನದ ಶ್ರಾವಕರು ಕೂಡ ದ್ರವ್ಯ ಪೂಜೆಯನ್ನ ಮಾಡ್ತಾರೆ. ಮುನಿಗಳು ಮುನಿಗಳು ಹಾ ಮುನಿಗಳು ಭಾವಪೂಜೆಯನ್ನೇ ಮಾಡ್ತಾರೆ. ನಾವೆಲ್ಲೇ ತರಬೇಕು? ಅಕ್ಕಿ, ತೆಂಗಿನಕಾಯಿ ಎಲ್ಲ ಬಿಟ್ಟಿದ್ದೇವು, ಮತ್ತೆ ಎಲ್ಲ ಬಿಟ್ಟಿದ್ದೇವಿ ಎಲ್ಲ ಬಿಟ್ಟಿದ್ದೀವಿ ಎಲ್ಲ ಬಿಟ್ಟಿದ್ದೀವಿ. ಇನ್ನು ಅದರಲ್ಲಿಂದ ತಗೊಳ್ಳೋದು ಹೇಗೆ? ತಗೊಳ್ಳಿಕ್ಕೆ ಬರಲ್ಲ. ಯಾರಾದರೂ ಕೊಟ್ಟರೂ ಕೂಡ ಆ ದ್ರವ್ಯದಿಂದ ನಾವು ಪೂಜೆಯನ್ನು ಮಾಡಲಿಕ್ಕೆ ಬರೋಲ್ಲ. ಮುನಿಗಳಿಗೆ ಭಾವಪೂಜೆ ಇದೆ, ಶ್ರಾವಕರಿಗೆ ದ್ರವ್ಯ ಪೂಜೆ ಇದೆ. ನಾಲ್ಕನೇ ಐದನೇ ಗುಣಸ್ಥಾನದಲ್ಲಿರ್ತಕ್ಕಂತಹ ಶ್ರಾವಕರಿಗೆ ಉತ್ತಮ ಕ್ಷಮಾ ಅನ್ನುವಂಥದ್ದು ಯಾಕೆ ಹುಟ್ಟುವುದಿಲ್ಲ ಅಂತಂದ್ರೆ ದ್ರವ್ಯ ಪೂಜೆಯನ್ನು ಮಾಡ್ತಾ ಇದ್ದಾರೆ, ಇದು ಕೂಡ ಪರಿಗ್ರಹ, ಪರಿಗ್ರಹವನ್ನು ಬಳಸಿಕೊಂಡು ಮಾಡ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಉತ್ತಮ ಕ್ಷಮ ಇಲ್ಲ. ಬಾಹ್ಯ ವಸ್ತುಗಳನ್ನು ಸಂಪೂರ್ಣವಾಗಿ ತ್ಯಾಗ ಮಾಡುವ ತನಕ ಉತ್ತಮ ಕ್ಷಮಾ ಧರ್ಮ ಪ್ರಕಟವಾಗುವುದೇ ಇಲ್ಲ. ಉತ್ತಮ ಕ್ಷಮ ಇದನ್ನ ನಾವು ಅಲ್ಲಿ ಸ್ವಲ್ಪ ನೆನಪಿಗೆ ತಕ್ಕೊಂಡು ನೋಡೋಣ. ಮಂಗಲಗಳು ಎಷ್ಟು? ನಾಲ್ಕು. ಚತ್ತಾರಿ ಮಂಗಲ, ಅರಿಹಂತ ಮಂಗಲ, ಸಿದ್ಧ ಮಂಗಲ, ಸಾಧು ಮಂಗಲ ಮತ್ತು ಕೇವಲಿ ಪ್ರಣೀತ ಧರ್ಮ ಮಂಗಲ. ಉತ್ತಮಗಳೆಷ್ಟು? ನಾಲ್ಕು. ಅರ್ಹಂತ ಉತ್ತಮ, ಸಿದ್ಧ ಉತ್ತಮ, ಸಾಧು ಉತ್ತಮ, ಕೇವಲಿ ಪ್ರಣೀತ ಧರ್ಮ, ಇದು ಉತ್ತಮ.
ಉತ್ತಮ ಸ್ಥಾನದಲ್ಲಿ ನಾಲ್ಕೇ ಜನ ಇದ್ದಾರೆ. ಅದರೊಳಗೆ ಸಾಧುಗಳು ಬಂದರು, ಅರಿಹಂತ ಪರಮೇಷ್ಠಿಗಳು ಬಂದರು, ಸಿದ್ಧ ಪರಮೇಷ್ಠಿಗಳು ಬಂದರು, ಮತ್ತು ಅವರ ತತ್ವೋಪದೇಶ ಬಂತು ಧರ್ಮ, ಅಹಿಂಸಾ ಧರ್ಮ, ಅದು ಪೂಜನೀಯ. ಅವರ ತತ್ವೋಪ ತತ್ವೋಪದೇಶದಲ್ಲಿ ಅಹಿಂಸೆಯೇ ಧರ್ಮ ಅನ್ನುವಂಥದ್ದು ಬಂತು. ನಾವು ಯಾವುದನ್ನು ಪೂಜಿಸ್ತೇವೆ? ಧರ್ಮವನ್ನು ಪೂಜಿಸುವಾಗ ಅಹಿಂಸೆಯನ್ನು ಪೂಜಿಸ್ತೇವೆ ಅಥವಾ ಹಿಂಸೆಯನ್ನು? ಅಹಿಂಸಾ ಧರ್ಮವನ್ನು ಪೂಜಿಸ್ತೇವೆ. ಯಾವುದಕ್ಕಾಗಿ ಪೂಜಿಸ್ತೇವೆ? ಅಹಿಂಸಕರಾಗುವುದಕ್ಕಾಗಿಯೋ ಅಥವಾ ಹಿಂಸಕರಾಗುವುದಕ್ಕಾಗಿ? ಆ ನೋಡಿ, ಮುನಿಗಳು ಭಾವಪೂಜೆಯನ್ನು ಮಾಡುವಾಗ ಯಾವುದೇ ಪ್ರಕಾರದ ಹಿಂಸೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಶ್ರಾವಕರು ಪೂಜೆಯನ್ನು ಮಾಡುವಾಗ ಅನಾವಶ್ಯಕ ಹಿಂಸೆಯಾಗಬಾರದು, ಇದು ಮುಖ್ಯ. ಅನಾವಶ್ಯಕ ಹಿಂಸೆಯಾಗಬಾರದು, ಇದು ಮುಖ್ಯ. ಅವಶ್ಯಕ ಹಿಂಸೆ ಎಷ್ಟಾಗ್ತದೆ ಅಲ್ಲ, ಅದು ಲೆಕ್ಕಕ್ಕಿಲ್ಲ, ಅದು ಲೆಕ್ಕಕ್ಕಿಲ್ಲ. ಆದರೆ ಹೀಗೆ ಅನ್ನಬಹುದೇನು? ಅನಾವಶ್ಯಕ ಪೂಜೆನೂ ಕೂಡ ಅವಶ್ಯಕ, ಅನಾವಶ್ಯಕ ಹಿಂಸೆನೂ ಕೂಡ ಅವಶ್ಯಕ ಹಿಂಸೆ. ತಪ್ಪು, ತಪ್ಪಾಗುತ್ತೆ. ಯಾವುದು ಆ ಅನಾವಶ್ಯಕ ಇದೆಯೋ ಅದನ್ನು ನಾವು ನಿಲ್ಲಿಸಬಹುದು ಅಂತಂದ್ರೆ ನಿಲ್ಲಿಸಿ ಪೂಜಾ ಮಾಡೋದು ಒಳ್ಳೆಯದು, ಅಥವಾ ಅದನ್ನ ಮಾಡಿಯೇ ಮಾಡಿ ಪೂಜೆ ಮಾಡೋದು ಒಳ್ಳೆಯದು? ನಿಲ್ಲಿಸಿ ಅದನ್ನು ತಡೆಗಟ್ಟಿ, ತಡೆಗಟ್ಟಿ ವಿವೇಕದಿಂದ. ಜೀವಿಗಳು ಬದುಕಲಿ, ಜೀವಿಗಳು ಸುಖಿಯಾಗಿರಲಿ, ನನ್ನಿಂದ ಯಾವ ಜೀವಿಗೂ ಕೂಡ ಹಿಂಸೆಯಾಗಬಾರದು. ಆಗುತ್ತಿರುವುದನ್ನು ಕೂಡ ದುಃಖ ನೋಡಿ ದುಃಖಿಯಾಗಬೇಕು. ಅವಶ್ಯಕ ಹಿಂಸೆಯನ್ನು ಕೂಡ ನೋಡಿ ಮನಸ್ಸಿನಲ್ಲಿ ದುಃಖವಾಗಬೇಕು. ಈ ಹಿಂಸೆಯನ್ನ ನಾನು ಬಿಡಲಿಕ್ಕೆ ಆಗ್ತಾ ಇಲ್ಲ, ಕೇವಲ ಭಾವಪೂಜೆಯನ್ನ ಮಾಡಲಿಕ್ಕೆ ನನ್ನಲ್ಲಿಯೂ ಕೂಡ ಪಾತ್ರತೆ ಇದೆ, ಆದರೆ ನಾನು ಮುಂದುವರಿಯಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕಾಗಿ ನಾನು ಇದನ್ನು ಮಾಡ್ತಾ ಇದ್ದೇನೆ, ಕರ್ತವ್ಯದ ದೃಷ್ಟಿಯಿಂದ ಮಾಡ್ತಾ ಇದ್ದೇನೆ. ಅಪರಿಹಾರಿ ಹಿಂಸೆ ಇದನ್ನು ನನಗೆ ಬಿಡಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ವಿಚಾರವನ್ನ ಸಮ್ಯಕ್ ದೃಷ್ಟಿ ಶ್ರಾವಕ ಮನಸ್ಸಿನಲ್ಲಿ ದಯಾಭಾವನೆಯಿಂದ, ಕರುಣಾಭಾವನೆಯಿಂದ ಮಾಡ್ತಿರ್ತಾನೆ. ದಯಾ, ಕರುಣೆ, ಅಹಿಂಸೆ ಇವು ಜೈನ ಧರ್ಮದ ಮೂಲ ತತ್ವಗಳು. ಅಹಿಂಸೆಯೇ ನಮ್ಮ ಗುರಿ. ಅಹಿಂಸೆಯನ್ನೇ ನಮಗೆ ಸಾಧಿಸಿಕೊಂಡು ಅಲ್ಲಿ ತನಕ ಮುಟ್ಟೋದಿದೆ, ಅಹಿಂಸೆ ಕಡೆಗೆ ಹೋಗೋದಿದೆ. ಹಿಂಸೆಯ ಪರಿಹಾರ ಮಾಡಿಕೊಂಡು ಒಂದೊಂದು ಹೆಜ್ಜೆ ಮುಂದೆ ಹೋಗ್ತಾ ಹೋಗ್ತಾ ಹಿಂಸೆಯನ್ನ ಪೂರ್ತಿಯಾಗಿ ಬಿಡೋದಿದೆ. ಹಿಂಸೆ ಧರ್ಮ ಅಲ್ಲ, ಅಹಿಂಸೆಯೇ ಧರ್ಮ. ಆ ಅಹಿಂಸೆಯ ಕಡೆಗೆ ಹೋಗೋದಿದೆ. ಯಾವ ತರ ಹೋಗೋದಿದೆ? ವಿವೇಕದಿಂದ ಒಂದೊಂದು ಹೆಜ್ಜೆಯನ್ನ ವಿಚಾರಪೂರ್ವಕವಾಗಿ, ಡೀಪ್ಲಿ ಥಿಂಕಿಂಗ್ ಅವಶ್ಯಕ. ಥಿಂಕಿಂಗ್ ಡೀಪ್ಲಿ ಇರಬೇಕು. ಆ ಥಿಂಕಿಂಗ್ದಲ್ಲಿ ಡೀಪ್ಲಿ ಆಗಲಿಲ್ಲ ಅಂತಂದ್ರೆ ಸಿಟ್ಟು ಬರುತ್ತೆ. ಆ ಸಿಟ್ಟು ಬಂದ್ರೆ ಏನ್ ಮಾಡೋದು? ಹಿಟ್ಟು ಮುಕ್ಕೋದ? ಪೈಲ ಅಂತಿದ್ರು, ಯಾನ್ರ ಜರ್ ಸಿಟ್ಟು ಬತ್ರ ಹಿಟ್ಟು ಮುಕ್ತವತ್ತಂತಾನು ಹೋಗ್ತೈತಿ ಅದು. ಸಿಟ್ಟು ಬಂದ್ರೆ ಹಿಟ್ಟು ಮುಕ್, ಹಿಟ್ಟು ಮುಕ್ಕಿದ್ರೆ ಹೋಗ್ತೈತೇನ ಖರೇನಾ? ಇಲ್ಲ, ಹೋಗಲ್ಲ ಹೋಗಲ್ಲ. ಸಿಟ್ಟು ಬಂದ್ರೆ ಹಿಟ್ಟು ಹೋಗಲ್ಲ, ಹಿಟ್ಟು ಮುಕ್ಕಿದ್ರೂ ಸಿಟ್ಟು ಹೋಗಲ್ಲ. ಅದು ಅದು ಇರೋದಿದ್ರೆ ಇರೋದು, ಮಾತಾಡೋದು ಬಂದಾಗ್ತದೆ. ಸಿಟ್ಟು ಬಂದಾಗ ಮಾತಾಡೋದು ಬಂದಾಗುತ್ತೆ. ಹಾ, ಇನ್ ನೋಡಿ, ಉಪಸಂಹಾರದಲ್ಲಿ ಟೈಮ್ ಆಗಿದೆ, ಎರಡು ನಿಮಿಷ, ಐದೂವರೆ ಆಯಿತು, ಸರಿಯಾಗಿ ಐದೂವರೆ ಆಯಿತು. ಇವತ್ತು ಬೋಲಿಗಿಲಿ ಬಹಳ ಆಯ್ತಲ್ಲ, ಸಂಡೇ ಅಂತ ಹೇಳ್ಬಿಟ್ಟು ಎಲ್ಲಾನು ಮಾಡಿಬಿಟ್ರು ಒಂದೇ ಪೆಟ್ಟಿಗೆ. ಹದಿನೈದು ನಿಮಿಷ ಹೆಚ್ಚಾಯ್ತು, ಹೆಚ್ಚು ತಗೊಂಡ್ರಿ. ಉತ್ತಮ ಕ್ಷಮ ಯಾವ ಗುಣಸ್ಥಾನದಲ್ಲಿ ಪ್ರಕಟ ಆಗುತ್ತೆ? ಆರನೇ ಏಳನೇ ಗುಣಸ್ಥಾನದಲ್ಲಿ ಪ್ರಕಟ ಆಗುತ್ತದೆ. ಉತ್ತಮ ಕ್ಷಮ ಎಲ್ಲಿದೆ ಅಂತಂದ್ರೆ, ಎಲ್ಲಿ ಭಾವಪೂಜೆಯನ್ನ ಮಾಡತಕ್ಕಂತಹ ಭವ್ಯಜೀವಿಗಳಿವೆಯೋ ಅಲ್ಲಿ ಉತ್ತಮ ಕ್ಷಮ ಇದೆ. ಆ ಭಾವಪೂಜೆಯಲ್ಲಿ ಎಲ್ಲಿ ಹಿಂಸೆ ಇಲ್ಲವೋ ಅಲ್ಲಿ ಉತ್ತಮ ಕ್ಷಮ ಇದೆ. ಎಲ್ಲಿ ಹಿಂಸೆ ಇದೆಯೋ ಅಲ್ಲಿ ಉತ್ತಮ ಕ್ಷಮ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಮುನಿಗಳ ಬದುಕಿನಲ್ಲಿ ಹಿಂಸೆ ಉಳಿಯಲಿಲ್ಲ, ಬಾಯಿ ಹಿಂಸೆಯೂ ಉಳಿಯಲಿಲ್ಲ, ಅಂತರಂಗ ಹಿಂಸೆಯೂ ಉಳಿಯಲಿಲ್ಲ. ಅಂತರಂಗ ಹಿಂಸೆ ಯಾವುದು ಅಂತಂದ್ರೆ ಬಾಹ್ಯ ವಸ್ತುಗಳ ಆಸೆ ಅಪೇಕ್ಷೆಗಳೇ ಅಂತರಂಗದ ಹಿಂಸೆ. ವಸ್ತುಗಳ ಆಸೆ ಅಪೇಕ್ಷೆ ಬಿಟ್ಟು ಹೋದಾಗ ಅಂತರಂಗದಲ್ಲಿ ಅಹಿಂಸಾ ಧರ್ಮ ಪ್ರಕಟವಾಯಿತು. ಪ್ರತಿಯೊಂದು ಜೀವಿಗಳ ಮೇಲೆ ದಯೆ ಆಯಿತು, ಕರುಣೆ ಆಯಿತು. ಪ್ರತಿಯೊಂದು ಜೀವಿಗಳಿಗೆ ಸ್ವತಂತ್ರವಾದ ಜೀವನವನ್ನು ಬದುಕಲಿಕ್ಕೆ, ಜೀವಿಸಲಿಕ್ಕೆ ನಾವು ಅಭಯದಾನವನ್ನು ಅಭಯದಾನವನ್ನು ಕೊಟ್ಟಂತೆ ಆಯಿತು. ಮುನಿಗಳು ಸಮಸ್ತ ಜೀವಿಗಳಿಗೆ ಅಭಯದಾನವನ್ನು ಕೊಡ್ತಾರೆ. ಯಾರು ಸಮಸ್ತ ಪ್ರಾಣಿಗಳಿಗೆ ಸ್ಥಾವ ಪಂಚ ಸ್ಥಾವರ ಕಾಯಿಕ ಜೀವಿಗಳು, ಒಂದು ತ್ರಸಕಾಯಿಕ ಜೀವ, ಷಟ್ ಕಾಯಿಕ ಜೀವಿಗಳಿಗೆ ಅಭಯದಾನವನ್ನು ಕೊಟ್ಟಿದ್ದಾರೆ. ಭಾವಪೂಜೆಯ ದಾರಿಯನ್ನು ಹಿಡಿದಿದ್ದಾರೆ. ಅಂಥ ಭಾವಪೂಜೆಯನ್ನು ಮಾಡುವಂತಹ ಮುನಿಗಳು ಕ್ಷಮಾವಂತರು, ಯಾರಿಗೂ ಕೂಡ ನೋವನ್ನುಂಟು ಮಾಡತಕ್ಕಂಥವರಲ್ಲ.
ಎಲ್ಲಕ್ಕೂ ಅಭಯದಾನವನ್ನು ಕೊಟ್ಟವರು. ಈ ಅಭಯದಾನದ ಪೂಜೆ ಭಾವಪೂಜೆ ಮುನಿಗಳಲ್ಲಿ ಇರ್ತದೆ, ಮುನಿದ ಮುನಿಗಳ ಜೀವನದಲ್ಲಿರ್ತದೆ. ಆಮೇಲೆ ನಾವು ಎಷ್ಟು ಪ್ರಕಾರದ ಕ್ರೋಧಗಳನ್ನು ಬಿಟ್ಟಾಗ ಉತ್ತಮ ಕ್ಷಮೆಯನ್ನ ಪ್ರಾಪ್ತ ಮಾಡಿಕೊಳ್ತೇವೆ ಅಂತಂದ್ರೆ ಮೂರು ಮೂರು ಪ್ರಕಾರದ ಕ್ರೋಧಗಳನ್ನು ಜಯಿಸಬೇಕು. ಅನಂತಾನುಬಂಧಿ ಕ್ರೋಧವನ್ನು ಜಯಿಸಿ ನಾಲ್ಕನೇ ಗುಣಸ್ಥಾನಕ್ಕೆ ಬರಬೇಕು. ಅದರಲ್ಲಿ ಅಪ್ರತ್ಯಾಖ್ಯಾನಾವರ್ಣಿ ಕ್ರೋಧ ಕಷಾಯದ ಉದಯದಿಂದ ಬಾಹ್ಯ ವಸ್ತುಗಳಲ್ಲಿ ಇರುವಂತಹ ರಾಗಾದಿ ಭಾವಗಳು ಬಾಹ್ಯ ವಸ್ತುಗಳನ್ನು ಆಂಶಿಕವಾಗಿ ಬಿಟ್ಟು ಬಾಹ್ಯ ವಸ್ತುಗಳನ್ನು ಅಲ್ಪ ಸ್ವಲ್ಪ ತ್ಯಾಗ ಮಾಡಿ ಪಂಚಮ ಗುಣಸ್ಥಾನಕ್ಕೆ ಬಂದಾಗ ಪ್ರತ್ಯಾಖ್ಯಾನಾವರ್ಣಿ ಕಷಾಯದ ಉದಯ ಆಗ್ತದೆ. ಆ ಪ್ರತ್ಯಾಖ್ಯಾನಾವರ್ಣಿ ಕಷಾಯದ ಉಪಶಮನ ಆಗುತ್ತೆ. ಐದನೇ ಗುಣಸ್ಥಾನವನ್ನು ದಾಟುವಾಗ ನಾವು ಪ್ರತ್ಯಾಖ್ಯಾನಾವರ್ಣಿ ಕ್ರೋಧವನ್ನು ಉಪಶಮನಗೊಳಿಸಿ ಆರನೇ ಗುಣಸ್ಥಾನಕ್ಕೆ ಹೋಗ್ತೇವೆ. ಆರನೇ ಗುಣಸ್ಥಾನಕ್ಕೆ ಹೋದಾಗ ಉತ್ತಮ ಕ್ಷಮ ಧರ್ಮ ನಮಗೆ ಪ್ರಕಟ ಆಗ್ತದೆ. ಎಲ್ಲಿ ನಾವು ಆರನೇ ಗುಣಸ್ಥಾನವನ್ನು ಪಡಿತೇವೆ ಅಲ್ಲಿ ಬಾಹ್ಯದ ಹತ್ತು ವಸ್ತುಗಳು ಕೂಡ ಉಳಿಯುವುದಿಲ್ಲ, ಅಂತರಂಗದ ಅವುಗಳ ಆಶೆಯೂ ಕೂಡ ಉಳಿಯುವುದಿಲ್ಲ. ಆ ವಸ್ತುಗಳನ್ನ ಕುರಿತು ಉತ್ಪನ್ನವಾಗತಕ್ಕಂಥ ನಾಲ್ಕು ಪ್ರಕಾರದ ಕಷಾಯಗಳು ಕ್ರೋಧ, ಮಾನ, ಮಾಯಾ ಮತ್ತು ಲೋಭ, ನಾಲ್ಕು ಪ್ರಕಾರದ ಕಷಾಯಗಳು ಉತ್ಪನ್ನ ಆಗಲಿಕ್ಕೆ ಅಲ್ಲಿ ಸಾಧ್ಯ ಇಲ್ಲ. ಯಾಕೆಂದ್ರೆ ಸಂಪೂರ್ಣ ತ್ಯಾಗ ಆಗಿದೆ. ಕೀಲಿ ಹಾಕೊಂಡು ಬಂದ್ರೇನಿಲ್ಲ ಅಂತ ಅನ್ನುವಂಥ ವಿಕಲ್ಪ ಮುನಿಗಳಿಗೆ ಎಂದೂ ಬರಲಿ ಬರೋದೇ ಇಲ್ಲ. ಯಾವುದನ್ನು ತ್ಯಾಗ ಮಾಡಿದ್ದಾರೆ ಅದನ್ನು ಅವ್ರು ವಿಚಾರಿಸಲ್ಲ. ಏನು ವಿಚಾರಿಸ್ತಾರೆ? ಮನೆ ಕೀಲಿ ಹಾಕೊಂಡು ಬಂದೇನಿಲ್ಲ ವಿಚಾರ ಮಾಡ್ತಾರೇನು? ಇಲ್ಲ. ಹಾ, ವಸ್ತುಗಳೇ ಮುಖ್ಯ. ಮನಿ ಇಲ್ಲ, ಮನೆ ಕೀಲಿ ಎಲ್ಲಿದ? ಇನ್ನು ಅವರಿಗೆ ಒಂದು ಮನಿ ಕೊಟ್ರೆ ಸಾಕು ಪ್ರವಚನ ಮಾಡ್ಲಿಕ್ಕೆ. ಒಂದು ಮನೆ ಮೇಲೆ ಕೂತ್ಕೊಳ್ಳಿಕ್ಕೆ ಮನಿ ಕೊಟ್ರೆ ಸಾಕಲ್ಲ. ಮನಿ ಇಲ್ಲ ಅಂದ್ಮೇಲೆ ಕ್ರೋಧ ಎಲ್ಲಿದ್ ಬರೋದು? ಬಹಳ ಮನಿ ಫರಕ್ ಐತಿ. ಆ ಮನಿ ಬಿಟ್ಟು ಈ ಮನೆ ಹಾಕೊಂಡ್ಬೇಕು, ಈ ಮನಿ ಮ್ಯಾಕ್ ಕೊಂಡ್ಬೇಕು. ಅಲ್ಲಿ ಮನಿ ಒಳಗ್ ಕುಂತಿದ್ದು ಈ ಮನಿ ಮ್ಯಾಕ್ ಕೊಂಡ್ಬೇಕು. ಉತ್ತಮ ಕ್ಷಮಾ ಧರ್ಮ ಬದುಕಿನಲ್ಲಿ ಬರಬೇಕು ಅನ್ನತಕ್ಕಂತಹ ಪವಿತ್ರ ಭಾವನೆಯನ್ನ ಯಾವಾಗಲೂ ಭಾವಿಸ್ತಾ ಇರಬೇಕು. ನಿಜವಾದ ಪರಿಸ್ಥಿತಿಯಲ್ಲಿ ನಾವು ನಡೆದುಕೊಳ್ಳಬೇಕು. ಪ್ರತಿಯೊಂದು ಪೂಜಾ ಪದ್ಧತಿಯನ್ನ ವಿವೇಕಪೂರ್ವಕವಾಗಿ ನಾವು ಮಾಡ್ತಾ ಹೋದ್ರೆ ಅದು ನಮ್ಮದು ನಮ್ಮ ಉಪಾಸನಾ ಪದ್ಧತಿ. ಆ ಉಪಾಸನಾ ಪದ್ಧತಿಯಲ್ಲಿ ಅಹಿಂಸಾ ಧರ್ಮ ಯಾವಾಗಲೂ ಜೀವಿತವಾಗಿರಬೇಕು. ವಿಚಾರವಂತಿಕೆಯಿಂದ ನಡೆಯುವಂತಹ ಜೀವಿಗೆ ಎಲ್ಲಾ ಪ್ರಕಾರದ ಕಷಾಯಗಳು ಉಪಶಮಿತವಾಗಿ ಆತ್ಮಕಲ್ಯಾಣವಾಗಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿ ಇವತ್ತಿನ ಪ್ರವಚನವನ್ನು ಮುಗಿಸೋಣ.
बोलो परम।